ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಜನ ವಿನಾಕಾರಣ ಭಾಧೆ ಪಡುತ್ತಾರೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರನೇ ವಾಕ್ಯ. ಈಗಲಾದರೂ ನೀವು ಪಾಪದಿಂದ ಬಿಡುಗಡೆಯನ್ನು ಹೊಂದಿ ದೇವರಿಗೆ ದಾಸರಾದುದರಿಂದ ಪರಿಶುದ್ಧರಾಗುವುದೇ ನಿಮಗೆ ಫಲ. ಕಡೆಗೆ ದೊರೆಯುವಂಥದ್ದು ನಿತ್ಯ ಜೀವ. ಯಾಕಂದರೆ ಪಾಪವು ಕೊಡುವ ಸಂಬಳ ಮರಣ. ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ. ಆಮೇನ್. ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನ ಮೂಲಕ ಅವರಿಗೆ ಕೃಪೆಯನ್ನು ನೀಡಿದಾಗ ಜನರು ಯಾಕೆ ಏನೂ ಇಲ್ಲದೆ ಬಳಲುತ್ತಿದ್ದಾರೆ? ಜನರು ಸಂರಕ್ಷಕನನ್ನು ತಿಳಿಯದೆ ಬಳಲುತ್ತಿದ್ದಾರೆ. ಸತ್ಯವೇದ ಹೇಳುತ್ತದೆ, ರೋಮಾಪುರ ಹತ್ತು ಒಂಬತ್ತರಿಂದ ಹತ್ತು, ಅದೇನೆಂದರೆ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದ್ದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ಆಮೇನ್. ಶಾರೀರಿಕ ಆಸೆ, ಅಹಂಕಾರ, ಸ್ವಾರ್ಥ, ದುರಾಶೆ ಮತ್ತು ದೇವರ ಚಿತ್ತಕ್ಕೆ ವಿರುದ್ಧವಾದ ಕೆಟ್ಟ ನಿರ್ಧಾರಗಳಂತಹ ನಮ್ಮ ಪಾಪಗಳಿಂದ ದೇವರ ನ್ಯಾಯದಿಂದ ಅರ್ಹವಾದ ಸಂಕಟಗಳು ಉದ್ಭವಿಸುತ್ತವೆ. ಅಪೊಸ್ತಲನಾದ ಪೌಲನಂತಹ ವಿಶ್ವಾಸಿಗಳು ಸ್ವಯಂ ಪ್ರೇರಿತ ದುಃಖವನ್ನು ಅನುಭವಿಸುತ್ತಾರೆ. ಪ್ರೀತಿಸುವ ದೇವರು ಎಂದಿಗೂ ಕೆಟ್ಟದ್ದನ್ನು ಅನುಮತಿಸುವುದಿಲ್ಲ. ಸಂದರ್ಭಗಳು ಅಥವಾ ಯಾವುದೇ ಕೆಟ್ಟ ಉದ್ದೇಶವುಳ್ಳ ವ್ಯಕ್ತಿಯನ್ನ ಆತನು ನಮ್ಮ ಒಳಿತಿಗಾಗಿ ಬಳಸದ ಹೊರತು ನಮ್ಮನ್ನು ಬಾಧಿಸುವುದಿಲ್ಲ. ದೇವರು ಎಂದಿಗೂ ನೋವನ್ನು ವ್ಯರ್ಥ ಮಾಡುವುದಿಲ್ಲ. ಆತನು ಯಾವಾಗಲೂ ನಮ್ಮ ಅಂತಿಮ ಒಳಿತಿಗಾಗಿ ಒಟ್ಟಾಗಿ ಕೆಲಸ ಮಾಡುವಂತೆ ಮಾಡುತ್ತಾನೆ. ಆತನ ಮಗನ ಸ್ವಾರೂಪ್ಯವುಳ್ಳವರಾಗುವುದಕ್ಕೆ ಮೊದಲೇ ನೇಮಿಸಿದನು. ಆಮೇನ್. ಸತ್ಯವೇದ ಹೇಳುತ್ತದೆ, ದುಃಖವು ಪಾಪದ ಪರಿಣಾಮವಾಗಿದೆ ಮತ್ತು ನಾವು ಪಾ ವಾಸಿಸುವ ಮುರಿದ ಪ್ರಪಂಚವಾಗಿದೆ. ಆದರೆ ಜನರು ಯಾಕೆ ಬಳಲುತ್ತಿದ್ದಾರೆ ಮತ್ತು ಅದು ಹೇಗೆ ಬೆಳವಣಿಗೆಗೆ ಅವಕಾಶವಾಗಬಹುದು ಎಂಬುದರ ಕುರಿತು ಕೆಲವು ಒಳನೋಟವನ್ನು ನೀಡುತ್ತದೆ. ಪಾಪದ ಫಲವಾಗಿ ಸಂಕಟ. ದೇವರ ವಿರುದ್ಧ ಮನುಷ್ಯ ಮಾಡಿದ ಪಾಪದ ಪರಿಣಾಮವೇ ಸಂಕಟ ಎಂದು ಸತ್ಯವೇದ ಹೇಳುತ್ತದೆ. ಜನರು ತಮ್ಮ ಪಾಪಪೂರ್ಣ ಆಯ್ಕೆಗಳ ಪರಿಣಾಮವಾಗಿ ಯಾತನೆಯನ್ನು ಅನುಭವಿಸುತ್ತಾರೆ. ದೇವರು ಅದನ್ನು ಬಯಸುವುದಿಲ್ಲ ಎಂದು ಇದು ಹೇಳುತ್ತದೆ. ಸ ಸ್ವಾತಂತ್ರ್ಯದ ಉಪ ಉತ್ಪನ್ನವಾಗಿ ಬಳಲುತ್ತಿದ್ದಾರೆ. ದೇವರು ಜನರಿಗೆ ಸ್ವತಂತ್ರ ಇಚ್ಛೆಯನ್ನು ಕೊಟ್ಟಿದ್ದಾನೆ, ಅದಕ್ಕಾಗಿಯೇ ಪಾಪ ಸಂಭವಿಸುತ್ತದೆ. ಆದಾಗ್ಯೂ ದೇವರು ಪಾಪವನ್ನು ವಿರೋಧಿಸುತ್ತಾನೆ ಮತ್ತು ಜನರು ಸಿದ್ಧರಿರುವಾಗ ಅದನ್ನು ಜಯಿಸಲು ಸಹಾಯ ಮಾಡುತ್ತಾನೆ. ಸಂಕಟವು ಬೆಳವಣಿಗೆಗೆ ಒಂದು ಅವಕಾಶ. ಸಂಕಟವು ಬೆಳವಣಿಗೆಗೆ ಅವಕಾಶಗಳನ್ನು ನೀಡಬಲ್ಲದು ಎಂದು ಸತ್ಯವೇದ ತೋರಿಸುತ್ತದೆ. ಉದಾಹರಣೆಗೆ, ಸಂಕಟವು ಜನರನ್ನು ಹೆಚ್ಚು ಚೇತರಿಸಿಕೊಳ್ಳುವಂತೆ ಮಾಡುತ್ತದೆ ಮತ್ತು ಕಷ್ಟಗಳನ್ನು ಸಹಿಸಿಕೊಳ್ಳಲು ಉತ್ತಮವಾಗಿ ಸಾಧ್ಯವಾಗುತ್ತದೆ. ನೀತಿವಂತರ ಸಂಕಟ. ದೇವರನ್ನು ಪ್ರೀತಿಸುವ ಮತ್ತು ವಿಧೇಯರಾಗುವ ಜನರು ಕೆಲವೊಮ್ಮೆ ಬಳಲುತ್ತಿದ್ದಾರೆ ಎಂದು ಸತ್ಯವೇದ ಹೇಳುತ್ತದೆ. ಜ್ಞಾನೋಕ್ತಿ ಇಪ್ಪತ್ನಾಲ್ಕು ಹದಿನಾರು ಹೇಳುವುದೇನೆಂದರೆ, ಶಿಷ್ಟನು ಏಳು ಸಾರಿ ಬಿದ್ದರೂ ಮತ್ತೆ ಏಳುವನು. ಆಮೇನ್. ಕಣ್ಣೀರನ್ನು ಒರೆಸುವ ದೇವರ ವಾಗ್ದಾನ. ಪ್ರಕಟಣೆ ಇಪ್ಪತ್ತೊಂದು ನಾಲ್ಕು ಹೇಳುತ್ತದೆ, ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು, ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಕಷ್ಟವಾಗಲಿ ಇರುವುದ ಇರುವುದಿಲ್ಲ, ಮೊದಲಿದ್ದದ್ದೆಲ್ಲ ಇಲ್ಲದೆ ಹೋಯಿತು ಎಂದು ಹೇಳಿತು. ಆಮೇನ್. ಎದ್ದು ಬಂದ ಕ್ರಿಸ್ತ.
ನಂಬಿಕೆಯ ವಾಸ್ತವ. ಒಂದು ಕೊರಿಂಥ ಹದಿನೈದನೇ ಅಧ್ಯಾಯ ಒಂದರಿಂದ ನಾಲ್ಕನೇ ವಾಕ್ಯ. ಸಹೋದರರೇ, ನಾನು ನಿಮಗೆ ತಿಳಿಸಿದ ಸುವಾರ್ತೆಯನ್ನು ನಿಮ್ಮ ನೆನಪಿಗೆ ತರುತ್ತೇನೆ. ನೀವು ಅದನ್ನು ಸ್ವೀಕರಿಸಿದ್ದೀರಿ, ಅದರಲ್ಲಿ ನಿಂತಿದ್ದೀರಿ. ನಾನು ಯಾವ ಸಂಗತಿಯನ್ನು ಹೇಳಿ ನಿಮಗೆ ಸ್ವಾತಂತ್ರ್ಯವನ್ನು ತಿಳಿಸಿದೆನೋ, ನೀವು ಅದನ್ನು ಗಟ್ಟಿಯಾಗಿ ಹಿಡುಕೊಂಡರೆ ಮತ್ತು ನಿಮ್ಮ ನಂಬಿಕೆಯು ನಿರಾಧಾರವಾಗದ ಪಕ್ಷಕ್ಕೆ ಆ ಸುವಾರ್ತೆಯಿಂದ ನಿಮಗೆ ರಕ್ಷಣೆಯಾಗುತ್ತದೆ. ನಾನು ನಿಮಗೆ ತಿಳಿಸಿದ ಮೊದಲನೆಯ ಸಂಗತಿಗಳೊಳಗೆ ಒಂದು ಸಂಗತಿಯನ್ನು ನಿಮಗೆ ತಿಳಿಸಿಕೊಟ್ಟೆನು, ಅದು ನಾನು ಸಹ ಕಲಿತುಕೊಂಡದ್ದೇ. ಅದೇ ಎಂದರೆ, ಶಾಸ್ತ್ರದಲ್ಲಿ ಮುಂತಿಳಿಸುವ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳ ನಿವಾರಣೆಗಾಗಿ ಸತ್ತನು, ಹೂಣಲ್ಪಟ್ಟನು, ಶಾಸ್ತ್ರದ ಪ್ರಕಾರವೇ ಮೂರನೇ ದಿನದಲ್ಲಿ ಎಬ್ಬಿಸಲ್ಪಟ್ಟನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.